ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯಾ ಈ ಹೃದಯ ರಾಘವ ಸಂಚಿಕೆ 102. ಹಿತ್ ಮತ್ತು ಸೀತಾ ಯಾಕೆ ನಮಗೆ ಹೇಳದೆ ಅಲ್ಲಿಗೆ ಹೋದರು? ಹೋಗುವಾಗ ಹೇಳಲಿಲ್ಲ ಸರಿ, ಹೋದ್ಮೇಲೆ ಆದರೂ ಒಂದು ಕಾಲ್ ಮಾಡಿ ಹೇಳ್ಬೋದಿತ್ತಲ್ವಾ? ಪಾಪ ಶ್ರೀ ವಿಷಯ ತಿಳಿಯದೆ ತುಂಬ ಗಾಬರಿಯಾಗಿದ್ದಾಳೆ. ಈಗ ಅವನು ಅವನ ಚಿಕ್ಕಮ್ಮನ ಜೊತೆ ಊರಿಗೆ ಹೋಗಿದ್ದಾನೆ ಅಂತ ಗೊತ್ತಾದರೆ ಅವಳಿಗೆ ಹೇಳದೆ ಅಲ್ಲಿಗೆ ಹೋದ ಅಂತ ಪಾಪ ಅವಳು ಬೇಜಾರು ಮಾಡ್ಕೊಳ್ಳಲ್ವಾ? ಹಿತ್ ತಪ್ಪು ಮಾಡ್ದ, ವಿಷಯ ಏನೇ ಇದ್ರೂ ಶ್ರೀಗೆ ಹೇಳಬೇಕಿತ್ತು ಎಂದರು ಸರಸ್ವತಿಯವರು. ಹೌದು ದೊಡ್ಡಮ್ಮ, ಅಣ್ಣ ಅತ್ತಿಗೆಗೆ ಹೇಳಿ ಹೋಗಬೇಕಿತ್ತು. ಅಮ್ಮ ಕೂಡ ತುಂಬ ಬದಲಾಗಿದ್ದಾರೆ. ದೊಡ್ಡಮ್ಮ, ಇರೋ ವಿಷಯನ ಹೇಳ್ತೀನಿ. ಅಮ್ಮನಿಗೆ ಅತ್ತಿಗೆ ಅಂದರೆ ಇಷ್ಟವಿಲ್ಲ ಅಂತ ಅನಿಸುತ್ತೆ. ಮೊನ್ನೆ ಅತ್ತಿಗೆ ಅವರ ಮನೆಗೆ ಹೋಗುವಾಗ ನನ್ನನ್ನು ಕರೆದಿದ್ರು. ಅಮ್ಮನ ಹತ್ರ ಪರ್ಮಿಷನ್ ಕೇಳಿದಾಗ ಅಮ್ಮ ನನ್ನ ಮೇಲೆ ಎಷ್ಟು ಕೋಪ ಮಾಡ್ಕೊಂಡ್ಲು ಗೊತ್ತಾ? ಹಿಂದೆ ಯಾವತ್ತೂ ಅಷ್ಟು ಕೋಪಿಸಿಕೊಂಡಿದ್ದನ್ನು ನಾನು ನೋಡೇ ಇರಲಿಲ್ಲ ಎಂದು ತನ್ನ ಮನದಲ್ಲಿ ಮೂಡಿದ ಅನುಮಾನವನ್ನು ಹೊರಹಾಕಿದಾಗ ಸರಸ್ವತಿಯವರಿಗೂ ಹಾಸಿನಿಯ ಮಾತು ನಿಜವೆನಿಸತೊಡಗಿತು. ಎಷ್ಟೋ ಸಾರಿ ಸೀತಾರವರು ಶ್ರೀಯ ಮನೆಯವರ ಬಗ್ಗೆ ತಪ್ಪಾಗಿ ಮಾತನಾಡಿದುದಲ್ಲದೆ ಅವಳಿಂದ ತಮ್ಮ ಮಗನ ಜೀವಕ್ಕೆ ಅಪಾಯವಿದೆ ಎಂದು ಸೂಕ್ಷ್ಮವಾಗಿ ಹೇಳಿದ್ದರು. ಶ್ರೀಯಾಳ ಮೊದಲನೇ ಪತಿ ಮದುವೆಯಾಗಿ ಒಂದು ವಾರದೊಳಗೆ ಪರಲೋಕ ಸೇರಿದ ಎಂಬ ವಿಷಯದಿಂದಾಗಿ ಒಂದು ಕ್ಷಣ ಸೀತಾರವರ ಮಾತು ನಿಜವೆನಿಸಿದರು. ಶ್ರೀಯಾಳನ್ನು ತಮ್ಮ ಮಗ ವಿವಾಹವಾಗಿದ್ದು ಇತ್ತೀಚೆಗೆ ಅಲ್ಲವಲ್ಲ, ಅದರ ಮೊದಲೇ ಸ್ವರ ಹಾಗೂ ಶ್ಯಾಮ್ ಮದುವೆ ದಿನವೇ ಅವನು ಅವಳ ಕೊರಳಿಗೆ ತಾಳಿ ಕಟ್ಟಿದ್ದ. ಅಲ್ಲಿಂದ ಇಲ್ಲಿ ತನಕ ತಮ್ಮ ಮಗನಿಗೆ ಏನೂ ಆಗಿಲ್ಲ. ಅಂದರೆ ಅವತ್ತು ಪುರೋಹಿತರು ಹೇಳಿದ ಪ್ರಕಾರ ಶ್ರೀಯಾಳ ಜಾತಕದಲ್ಲಿ ಎರಡು ವಿವಾಹದ ಯೋಗವಿತ್ತು, ಅದಕ್ಕೆ ಹೀಗೆಲ್ಲ ಆಯಿತು ಎಂದು ತಮಗೆ ತಾವೇ ಸಂತೈಸಿದರು. ಹಾಸಿನಿಗೆ ಸೀತಾರವರ ಮೇಲೆ ಜಿಗುಪ್ಸೆ ಬರಬಾರದು ಎಂಬ ಕಾರಣಕ್ಕೆ, ಹಾಗೇನೂ ಇಲ್ಲ ಹಾಸಿನಿ, ಅದೆಲ್ಲ ನಿನ್ನ ಭ್ರಮೆಯಷ್ಟೇ ಎಂದರು. ದೊಡಮ್ಮ, ಮೊದಲು ಅತ್ತಿಗೆಗೆ ವಿಷಯ ತಿಳಿಸಿ ಎಂದಾಗ ಸರಿ ಎಂದವರು ಅವಳಿಗೆ ಇನ್ನೇನು ಕರೆ ಮಾಡಬೇಕು ಎನ್ನುವಷ್ಟರಲ್ಲಿ ಮಗಳೇ ಹಾಸಿನಿ ಎಂಬ ದನಿ ಕೇಳಿ ಬಾಗಿಲತ್ತ ನೋಡಿದರು. ಅಪ್ಪ ಎಂದ ಹಾಸಿನಿ ಅವರ ಬಳಿಗೆ ಓಡಿದವಳೇ ಅವರ ಎದೆಗೊರಗಿ ಅತ್ತಳು. ಅಳುವುದು ಯಾಕೆ ಪುಟ್ಟ ಎಂದವರಿಗೆ, ಎಷ್ಟು ದಿನವಾಯಿತು ಅಪ್ಪ ನಿಮ್ಮನ್ನು ನೋಡಿ, ಅದಕ್ಕೆ ಅಳು ಬಂತು ಎಂದಾಗ, ಹೇಮಂತ್, ಅಪ್ಪ ಮಗಳು ಒಳಗೆ ಬಂದು ಮಾತಾಡಿ ಎಂದರು ಸರಸ್ವತಿಯವರು. ಹೇಮಂತ್ರವರು ನಗುತ್ತಾ ಅವರ ಬಳಿ ಬಂದು ಅವರ ಕಾಲಿಗೆರಗಿ ಆಶೀರ್ವಾದ ಪಡೆದು, ಹೇಗಿದ್ದೀರಾ ಅತ್ತಿಗೆ ಎಂದಾಗ, ನಾನು ಚೆನ್ನಾಗಿದ್ದೇನೆ, ಆದರೆ ನೀನು ತುಂಬ ಸೊರಗಿ ಹೋಗಿದ್ಯಾ ಎಂದಾಗ, ಹೆಂಡತಿ ಮತ್ತು ಮಗಳು ಇಲ್ಲಿರುವಾಗ ನನ್ನ ಬಗ್ಗೆ ಕಾಳಜಿ ವಹಿಸುವವರು ಅಲ್ಲಿ ಯಾರೂ ಇಲ್ಲ, ಅದಕ್ಕೆ ಹೀಗಾಗಿದ್ದೀನಿ ಎಂದಾಗ, ನಿಮಗೆ ನಮ್ಮ ದೇಶದಲ್ಲೇ ಬಿಸ್ನೆಸ್ ಮಾಡಿದರೆ ಆಗ್ತಿರ್ಲಿಲ್ವಾ, US ಸಹವಾಸ ಯಾಕೆ ಬೇಕಿತ್ತು ಎಂದು ಪ್ರಶ್ನಿಸಿದಳು ಹಾಸಿನಿ. ಅವಳ ಪ್ರಶ್ನೆಗೆ ಉತ್ತರಿಸದವರು, ನಿಮ್ಮಮ್ಮ ಎಲ್ಲಿ, ಹಾಗೆ ನಿನ್ನ ಅಣ್ಣ ಅತ್ತಿಗೆ ಎಲ್ಲಿ ಎಂದಾಗ, ಅಮ್ಮ ಮತ್ತು ಅಣ್ಣ ಊರಿಗೆ ಹೋಗಿದ್ದಾರೆ, ಅತ್ತಿಗೆ ತವರು ಮನೆಯಲ್ಲಿದ್ದಾರೆ ಎಂದಾಗ, ಏನು ಸೀತಾ ಊರಿಗೆ ಹೋಗಿದ್ದಾಳಾ, ನನ್ನ ಹತ್ರ ಹೇಳಲಿಲ್ಲ ಎಂದವರಿಗೆ, ನಮ್ಮ ಹತ್ರ ಕೂಡ ಹೇಳದೆ ಹೋಗಿದ್ದಾರೆ ನಿಮ್ಮ ಹೆಂಡತಿ ಎಂದು ಮುಖ ತಿರುಗಿಸಿದಳು ಹಾಸಿನಿ. ಏನು ಹೇಳ್ತಿದ್ಯಾ ಮಗಳೇ? ನಿಜ ಹೇಳ್ತಿದ್ದೀನಿ ಅಪ್ಪ.
ಅಪ್ಪ ಮಗಳು ಆಮೇಲೆ ಮಾತಾಡಿ, ಹೇಮಂತ್ ನೀನು ಫ್ರೆಶ್ ಆಗಿ ಬಾ, ಆಮೇಲೆ ತಿಂಡಿ ತಿಂದು ಮಗಳ ಜೊತೆ ಎಷ್ಟು ಬೇಕಾದರೂ ಮಾತಾಡು ಎಂದ ಸರಸ್ವತಿಯವರಿಗೆ, ಹಾಂ ಬೇಗ ಫ್ರೆಶ್ ಆಗಿ ಬರ್ತೀನಿ ಅತ್ತಿಗೆ, ತುಂಬ ಹೊಟ್ಟೆ ಹಸಿವು ಎಂದವರು ಫ್ರೆಶ್ ಆಗಲು ಹೊರಟರು. ಸರಸ್ವತಿಯವರು ಶ್ರೀಯಾಳಿಗೆ ಕರೆ ಮಾಡಿ ವಿಷಯ ತಿಳಿಸಲು ಮರೆತು ಬಿಟ್ಟರು. ಸೀತಾ, ಈಗಷ್ಟೇ ನಮ್ಮ ಹಾಸಿನಿ ಕರೆ ಮಾಡಿದ್ಲು ಎಂದ ಪರಮೇಶ್ವರರವರ ಮಾತಿಗೆ ಸೀತಾರವರು ಗಾಬರಿಯಾದರು. ಹಾಸಿನಿ ಏನಂದ್ಲು ಮಾವ ಎಂದು ತಡವರಿಸುತ್ತಾ ನುಡಿದವರಿಗೆ, ನೀನ್ಯಾಕೆ ನಿಮ್ಮಮ್ಮನ ಜೊತೆ ಬರಲಿಲ್ಲ ಅಂತ ಕೇಳಿದ್ದಕ್ಕೆ ದೊಡ್ಡಮ್ಮ ಒಬ್ಬರೇ ಆಗ್ತಾರಲ್ವ, ಅದಕ್ಕೆ ಬರಲಿಲ್ಲ ಅಂದ್ಲು ನಿನ್ನ ಸುಪುತ್ರಿ. ಅವಳಿಗೆ ಸರಸ್ವತಿ ಮೇಲೆ ಅದೆಷ್ಟು ಪ್ರೀತಿ ಎಂದರು. ಹೌದು ಮಾವ, ಅಕ್ಕನೂ ಅಷ್ಟೇ, ಹಾಸಿನಿಯನ್ನು ತಮ್ಮ ಸ್ವಂತ ಮಗಳಂತೆ ನೋಡ್ಕೊಳ್ತಾರೆ ಎಂದವರೇ, ಹಿತ್ಗೆ ಆಕ್ಸಿಡೆಂಟ್ ಆಗಿದ್ರ ಬಗ್ಗೆ ನೀವೇನೂ ಹೇಳಿಲ್ಲ ತಾನೆ ಎಂದಾಗ, ಇಲ್ಲ ಆಕ್ಸಿಡೆಂಟ್ ವಿಷಯ ಹೇಳಲಿಲ್ಲ ಎಂದರು. ಸರಿ ಮಾವ, ಅವಳು ಸುಮ್ಮನೆ ಗಾಬರಿ ಆಗ್ತಾಳೆ ಅದಕ್ಕೆ ಹಾಗಂದೆ ಎಂದವರೇ, ನನ್ನ ಮೊಬೈಲ್ಗೆ ರೇಂಜ್ ಇಲ್ಲ, ಯಾರಾದರೂ ಕಾಲ್ ಮಾಡಿದರೆ ಗೊತ್ತಾಗಲ್ಲ, ನಾನು ಸ್ವಲ್ಪ ಹೊತ್ತು ಆಚೆ ಹೋಗಿ ಬರ್ತೀನಿ ಎಂದಾಗ ಸರಿ ಎಂದರು ಪರಮೇಶ್ವರ್ರವರು. ಮೊಬೈಲ್ ನೆಟ್ವರ್ಕ್ ಸಿಗುವ ಕಡೆಗೆ ಹೋದವರೇ ಹೇಮಂತ್ರವರಿಗೆ ಕರೆ ಮಾಡಿದರು. ಆಗಷ್ಟೇ ಫ್ರೆಶ್ ಆಗಿ ಬಂದವರು ಹಲೋ ಸೀತಾ ಎಂದಾಗ, ಹೇಮಂತ್ ನೀವೀಗ ಎಲ್ಲಿದ್ದೀರಾ ಎಂದು ಕೇಳಿದರು. ನಾನು ಅಣ್ಣನ ಮನೆಗೆ ರೀಚ್ ಆದೆ ಸೀತಾ, ನನಗೆ ತುಂಬ ಸಾರಿ ಕಾಲ್ ಮಾಡಿದೆ ಬಟ್ ಕಾಲ್ ಕನೆಕ್ಟ್ ಆಗಲಿಲ್ಲ. ಹೌದು, ಎಲ್ಲ ನಮ್ಮ ಪ್ಲ್ಯಾನ್ ಪ್ರಕಾರ ನಡೆದಿದೆ ತಾನೆ ಎಂದವರಿಗೆ, ಹೌದು ಹೇಮಂತ್, ಎಲ್ಲ ಹಾಗೆ ನಡೆದಿದೆ, ಆದರೆ ಹಿತ್ ನೋವು ಅನುಭವಿಸುವಾಗ ಮನಸ್ಸಿಗೆ ಸಂಕಟ ಆಗುತ್ತೆ. ನಾನು ಮನೇಲಿ ಯಾರಿಗೂ ಹೇಳದೆ ಹಿತ್ನ ಕರ್ಕೊಂಡು ಇಲ್ಲಿಗೆ ಬಂದುಬಿಟ್ಟೆ ಎಂದರು. ಆದರೆ ನೀನು ಮತ್ತು ಹಿತ್ ಊರಲ್ಲಿರೋ ವಿಷಯ ಹಾಸಿನಿಗೆ ಹಾಗೂ ಅತ್ತಿಗೆಗೆ ಗೊತ್ತು ಎಂದಾಗ, ಹಾಸಿನಿ ಮಾವನಿಗೆ ಕಾಲ್ ಮಾಡಿದ್ಲು, ಆಗ ಮಾವನಿಂದ ಗೊತ್ತಾಗಿರಬೇಕು ಎಂದರು. ಮುಂದೇನು? ನೀವು ಹಾಸಿನಿ ಹಾಗೂ ಅಕ್ಕನನ್ನು ಕರ್ಕೊಂಡು ಇಲ್ಲಿಗೆ ಬನ್ನಿ, ಹಾಗೆ ಯಾವುದೇ ಕಾರಣಕ್ಕೂ ಅವಳನ್ನು ಮಾತ್ರ ಕರ್ಕೊಂಡು ಬರಬೇಡಿ. ಸರಿ, ನಂಗೆ ಹಸಿವಾಗ್ತಿದೆ, ಮೊದಲು ಉದರ ಪೂಜೆ ಮಾಡಿ ಆಮೇಲೆ ಅವರಿಬ್ಬರನ್ನು ಕರ್ಕೊಂಡು ಬರ್ತೀನಿ ಎಂದವರು ಕರೆ ತುಂಡರಿಸಿ ಡೈನಿಂಗ್ ಟೇಬಲ್ನತ್ತ ಹೋದರು. ಅತ್ತಿಗೆ ತಿಂಡಿ ಕೊಡಿ ಎಂದಾಗ ಸರಸ್ವತಿಯವರು ಅವರಿಗೆ ತಿಂಡಿ ಬಡಿಸಿ ಅವರ ಪಕ್ಕದಲ್ಲಿ ಕುಳಿತರೆ ಹಾಸಿನಿ ಕೂಡ ಅವರ ಪಕ್ಕದಲ್ಲೇ ಕುಳಿತಳು. ಅಪ್ಪ, ನಿಮ್ಮ ತಿಂಡಿ ಆದಮೇಲೆ ನಾವು ಊರಿಗೆ ಹೋಗೋಣವಾ? ನಾನು ಅದನ್ನೇ ಹೇಳಬೇಕು ಅಂತಿದ್ದೆ, ಬೇಗ ಹೋಗಿ ರೆಡಿಯಾಗು ಪುಟ್ಟ, ಹಾಗೆ ನನ್ನ ಬ್ಯಾಗಲ್ಲಿ ಚಾಕ್ಲೇಟ್ಸ್ ಇವೆ, ಊರಿಗೆ ಹೋದ್ಮೇಲೆ ಕೊಡ್ತೀನಿ ಎಂದವರೇ, ಅದಕ್ಕೆ ನೀವು ಕೂಡ ರೆಡಿಯಾಗಿ ಎಂದಾಗ ಸರಿ ಎಂದವರು ಅಲ್ಲಿಂದ ಹೊರಟರೆ ಇಬ್ಬರಿಗೂ ಶ್ರೀಯಾಳ ನೆನಪಾಗುವ ಮೊದಲೇ ಇಲ್ಲಿಂದ ಕರೆದೊಯ್ಯಬೇಕು ಎಂದು ಯೋಚಿಸಿದರು ಹೇಮಂತ್ರವರು. ಹಾಸಿನಿ ತಯಾರಾಗಿ ಬಂದವಳು, ದೊಡಮ್ಮ ಅತ್ತಿಗೆ ಮನೆಗೆ ವಾಪಸ್ ಬರುವ ಮೊದಲು ನಾವು ಅಣ್ಣನನ್ನು ಇಲ್ಲಿ ಕರ್ಕೊಂಡು ಬರೋಣ ಎಂದಾಗ, ಹಾಂ ಹಾಸಿನಿ, ನಾನು ಅದಕ್ಕಾಗಿ ನಿಮ್ಮ ಜೊತೆ ಬರ್ತಾ ಇರೋದು ಎಂದರು. ತದನಂತರ ಮೂವರು ಹೇಮಂತ್ರವರ ತಂದೆಯ ಮನೆಗೆ ಹೊರಟರು. ಶ್ರೀಹಿತ್ನ ಯೋಚನೆಯಲ್ಲಿ ಕಳೆದು ಹೋದವಳನ್ನು ಎಚ್ಚರಿಸಿದ್ದು ಮೃದುಲಾರವರ ದನಿ. ಚಿನ್ನು, ಹಾಂ ಹೇಳಮ್ಮ, ನಿಜ ಹೇಳು, ಏನಾದರೂ ಸಮಸ್ಯೆನಾ? ಮಗಳ ಮುಖ ನೋಡಿ ಅನುಮಾನ ಬಂದಿತ್ತವರಿಗೆ. ಅವರ ಮನಸ್ಸಿಗೆ ನೋವಾಗಬಾರದೆಂದು ಮನಸ್ಸಿನ ತಳಮಳವನ್ನು ಬದಿಗಿಟ್ಟು ನಗುವಿನ ಮುಖವಾಡ ಧರಿಸಿ, ನೀನು ಅನಾವಶ್ಯಕವಾಗಿ ಯೋಚಿಸ್ತಿದ್ದೀಯಮ್ಮ, ನಾನು ಆರಾಮಾಗಿದ್ದೇನೆ, ಯಾವುದೇ ಸಮಸ್ಯೆ ಇಲ್ಲ ಎಂದಾಗ, ಹಾಗಾದರೆ ಹಿತ್ ಯಾವಾಗ ಬರ್ತಾನಂತೆ ಎಂದು ಪ್ರಶ್ನಿಸಿದವರಿಗೆ, ಅದು ಅವನು ಇಂಪಾರ್ಟೆಂಟ್ ಬಿಸ್ನೆಸ್ ಮೀಟಿಂಗ್ಗೆ ಹೋಗಿದ್ದಾನೆ, ಅದು ಇಲ್ಲಿ ಅಲ್ಲ, ರಾಜಸ್ಥಾನದಲ್ಲಿ. ಮೀಟಿಂಗ್ ಮುಗಿದ ತಕ್ಷಣ ಬರುತ್ತೇನೆ ಎಂದು ಹೇಳಿದ್ದಾನಮ್ಮ ಎಂದು ತನಗೆ ತೋಚಿದ ಸುಳ್ಳನ್ನು ಹೇಳಿದವಳು ವಿಷಯ ಮರೆಸುವ ಸಲುವಾಗಿ, ಅಮ್ಮ ನಾನು ನಾಳೆ ಮನೆಗೆ ಹೋಗ್ತೇನೆ, ಹಾಗೆ ಅಲ್ಲಿಂದ ಬೇಕರಿಗೂ ಹೋಗ್ತೇನೆ, ಪಾಪ ಪ್ರೇಕ್ಷಾ ಒಬ್ಬಳೇ ಎಲ್ಲವನ್ನು ಮ್ಯಾನೇಜ್ ಮಾಡ್ತಿದ್ದಾಳೆ ಎಂದಳು. ಸರಿ ಎಂದವರು, ಹಿತ್ ಬಂದ ತಕ್ಷಣ ನನಗೆ ಕಾಲ್ ಮಾಡು ಎಂದರು. ಸರಿ ಎಂದವಳು ತಾನು ಹೀಗೆ ಕುಳಿತರೆ ಮನೆಯವರಿಗೆ ಅನುಮಾನ ಬರುತ್ತದೆ ಎಂದು, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಎಂದಾಗ, ಸರಿ, ಆದರೆ ಒಬ್ಬಳೇ ಹೋಗಬೇಡ, ನಿನ್ನ ತಮ್ಮ ಹಾಗೂ ತಂಗಿಯನ್ನು ಜೊತೆಯಲ್ಲೇ ಕರ್ಕೊಂಡು ಹೋಗು ಎಂದರು. ಅವರ ಮಾತಿಗೆ ತಲೆಯಾಡಿಸಿದವಳು ಸ್ವರ ಹಾಗೂ ಶ್ರೇಯಸ್ಸಿಗೆ ವಿಷಯ ತಿಳಿಸಿ ಬೇಗ ತಯಾರಾಗಲು ಹೇಳಿದಳು. ಕಾರಿನ ಹಾರ್ನ್ ಸದ್ದು ಕೇಳುತ್ತಲೇ ಮನೆಯಂಗಳದತ್ತ ಬಂದ ಚಂದ್ರಿಕಾರವರು ಕಾರಿನಿಂದ ಇಳಿದ ಹೇಮಂತ್ರವರನ್ನು ನೋಡಿ ಕಣ್ಣರಳಿಸಿದರು. ವರ್ಷಗಳ ನಂತರ ಮಗನನ್ನು ಕಂಡ ಖುಷಿಗೆ ಅವರ ಕಣ್ಗಳಿಂದ ಆನಂದ ಬಾಷ್ಪ ಹರಿಯಿತು. ಅಮ್ಮ ಚೆನ್ನಾಗಿದೆಯಾ ಎಂದು ಹೇಮಂತ್ರವರು ಕೇಳಿದರೆ, ಹ್ಞೂ ಕಣಪ್ಪ ಚೆನ್ನಾಗಿದ್ದೀನಿ, ನಿನ್ನ ಜೊತೆ ಇಲ್ಲ ಅನ್ನೋ ಬೇಸರವಿತ್ತು ಅಷ್ಟೇ ಎಂದವರೇ, ಹಾಸಿನಿ ಸರಸ್ವತಿ ಬನ್ನಿ ಒಳಗೆ ಎಂದು ಮೂವರನ್ನು ಮನೆಯೊಳಗೆ ಕರೆದೊಯ್ದರು. ತದನಂತರ ಅವರಿಗೆ ಕುಡಿಯಲು ತಂಪು ಪಾನೀಯವನ್ನು ಕೊಟ್ಟವರು ಸೀತಾರವರನ್ನು ಅರಸಿ ಅವರ ಕೋಣೆಗೆ ಹೋದರು. ಸೀತಾರವರು ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದರು. ಅವರ ಕಳೆಗುಂದಿದ ಮುಖ ನೋಡಿ ಚಂದ್ರಿಕಾರವರಿಗೆ ತಿಳಿಯಿತು ಸೀತಾರವರು ಬೇಸರದಲ್ಲಿದ್ದಾರೆ ಎಂದು. ಅಮ್ಮ ಸೀತಾ ಎಂದಾಗ ಎಚ್ಚೆತ್ತವರು, ಹೇಳಿ ಅತ್ತೆ ಎಂದಾಗ, ಏನು ಯೋಚನೆ ಮಾಡ್ತಿದ್ದೀಯಮ್ಮ, ನಿನ್ನ ಗಂಡ ಹಾಗೂ ಅಕ್ಕ ಹಾಸಿನಿ ಎಲ್ಲರೂ ಬಂದಿದ್ದಾರೆ, ಬಾ ಅಮ್ಮ ಎಂದು ಅವರನ್ನು ಎಲ್ಲರೂ ಇರುವಲ್ಲಿಗೆ ಕರೆದೊಯ್ದರು. ತೋಟದಿಂದ ಬಂದ ಪರಮೇಶ್ವರರವರಿಗೆ ತಮ್ಮ ಮಗನನ್ನು ಕಂಡು ಎಲ್ಲಿಲ್ಲದ ಸಂತಸ. ನಾವಿನ್ನೂ ನೆನಪಿದ್ದೇವಾ ನಿನಗೆ ಎಂದು ಹುಸಿಮುನಿಸಿನಿಂದ ಕೇಳಿದಾಗ, ಅಪ್ಪ ಹೀಗೆಲ್ಲ ಮಾತಾಡಿ ನನಗೆ ಬೇಸರ ಮಾಡಬೇಡಿ ಪ್ಲೀಸ್, ನಿಮಗೂ ಗೊತ್ತಲ್ವಾ ನಾನು ಇಷ್ಟು ವರ್ಷ ಯಾಕೆ ನಿಮ್ಮಿಂದ ದೂರವಿದ್ದೆ ಅಂತ ಎಂದು ಮುಖ ಚಿಕ್ಕದು ಮಾಡಿದಾಗ, ಆಯ್ತಪ್ಪ ಬಿಡು, ಊಟ ಮಾಡಿದ್ಯಾ ಎಂದು ಕೇಳಿದಾಗ, ತಾತ ಅಪ್ಪ ಬಂದ ಮೇಲೆ ನನ್ನನ್ನು ಮರೆತು ಬಿಟ್ಟೆ ಅಲ್ವಾ, ಅಜ್ಜಿ ಕೂಡ ಹಾಗೆ ಅಪ್ಪನನ್ನು ನೋಡಿದ ಖುಷಿಗೆ ಅಡುಗೆ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ ಎಂದವಳೆ, ಅಣ್ಣ ಎಲ್ಲಿ ಎಂದು ಕೇಳಿದಾಗ, ಹಾಸಿನಿ ಅವನು ರೂಮಲ್ಲಿ ರೆಸ್ಟ್ ಮಾಡ್ತಿದ್ದಾನೆ, ನೀನು ಡಿಸ್ಟರ್ಬ್ ಮಾಡಬೇಡ ಎಂದರು ಸೀತಾರವರು. ಅವರ ಮಾತನ್ನು ಆಲಿಸಿದ ಸರಸ್ವತಿಯವರಿಗೆ ಗಾಬರಿಯಾಯಿತು. ತಮ್ಮ ಮಗ ಯಾವತ್ತೂ ಈ ಹೊತ್ತಲ್ಲಿ ವಿಶ್ರಾಂತಿ ಪಡೆದವನಲ್ಲ. ಮನೇಲಿದ್ದರೂ ಕೂಡ ಆಫೀಸ್ ವಿಷಯವಾಗಿ ಯಾವಾಗಲೂ ಲ್ಯಾಪ್ಟಾಪ್ ಹಿಡಿದು ಕೂರುತ್ತಿದ್ದ. ಸೊಸೆ ಬಂದ ನಂತರ ಅದರಲ್ಲಿ ಕೊಂಚ ಬದಲಾವಣೆಯಾದರೂ ಯಾವತ್ತೂ ಸುಮ್ಮನೆ ಕುಳಿತವನೇ ಅಲ್ಲ. ಸೀತಾ, ನಾನೀಗಲೇ ಹಿತ್ನ ನೋಡಬೇಕು ಎಂದ ಸರಸ್ವತಿಯವರು ಅವನ ಕೋಣೆಗೆ ಹೋದರೆ ಹಾಸಿನಿ ಅವರನ್ನು ಹಿಂಬಾಲಿಸಿದಳು. ಸೀತಾರವರು ನಿಂತಲ್ಲೇ ಚಡಪಡಿಸತೊಡಗಿದರು. ಆತಂಕದಿಂದ ಹೇಮಂತ್ರವರ ಕಡೆಗೆ ನೋಡಿದಾಗ ಅವರು ಕಣ್ಣಲ್ಲೇ ಸಂತೈಸಿ ನಾವಲ್ಲಿಗೆ ಹೋಗುವ ಎಂಬಂತೆ ಸನ್ನೆ ಮಾಡಿದವರು, ಅಮ್ಮ, ನೀನು ಊಟ ಬಡಿಸು, ನಾವು ಕೂಡ ಹಿತ್ನ ನೋಡಿ ಬರ್ತೀವಿ ಎಂದವರೇ ಸೀತಾರವರ ಜೊತೆ ಹಿತ್ನ ಕೋಣೆಯತ್ತ ಹೆಜ್ಜೆ ಹಾಕಿದರು. ಹಿತ್ನ ಸ್ಥಿತಿ ನೋಡಿದವರಿಗೆ ತಾನು ನೋಡುತ್ತಿರುವುದು ನಿಜವೋ ಭ್ರಮೆಯೋ ಎಂದರಿಯದಾಯಿತು. ಕಾಲಿಗೆ ಬ್ಯಾಂಡೇಜ್ ಹಾಕಿ ಸೂರು ದಿಟ್ಟಿಸುತ್ತಾ ಮಲಗಿದವನನ್ನು ನೋಡಿ, ಹಿತ್ ಏನು ಇದೆಲ್ಲ ಎಂದು ಅವನ ಬಳಿ ಕುಳಿತವರು ಪ್ರಶ್ನಿಸಿದಾಗ, ಅಮ್ಮ ನೀನಿಲ್ಲಿ? ಶ್ರೀ ಶ್ರೀ ಎಲ್ಲಿ ಅಮ್ಮ ಎಂದು ಬಾಗಿಲ ಬಳಿ ನೋಡುತ್ತಾ ಕೇಳಿದ. ಮಾತಾಡಬೇಡ ನೀನು, ಶ್ರೀ ವಿಷಯ ನಿನಗ್ಯಾಕೆ? ಅವಳ ಬಗ್ಗೆ ಅಷ್ಟು ಪ್ರೀತಿ ಕಾಳಜಿ ಇರುವವನು ಇಲ್ಲಿಗೆ ಬರುವ ವಿಷಯ ಅವಳಿಗೆ ಹೇಳಿ ಆಮೇಲೆ ಬರ್ಬೋದಿತ್ತಲ್ವಾ? ನಿನ್ನ ಕಾಲ್ ಬರದೆ ನಿನಗೆ ಏನಾಯ್ತೋ ಏನೋ ಅಂತ ಆತಂಕದಿಂದ ಕೂತಿದ್ದಾಳೆ ಅವಳು. ನಿನಗೆ ಅದರ ಪರಿವೇ ಇಲ್ವಲ್ಲ? ನೀನು ಮಾಡಿದ್ದು ತಪ್ಪು ಹಿತ್, ಪಾಪ ಕಣು ಶ್ರೀ, ನಿನ್ನೆ ರಾತ್ರಿಯಿಂದ ಮಲಗಿಲ್ಲ ಅನಿಸುತ್ತೆ ಎಂದಾಗ, ಹೌದಮ್ಮ, ನಿನ್ನ ಮಾತು ಅಕ್ಷರಶಃ ಸತ್ಯ, ನಾನು ಮಾಡಿದ್ದು ತಪ್ಪೇ, ಆದರೆ ನಾನಿಲ್ಲಿ ಬರುವ ವಿಷಯ ನನಗೂ ಗೊತ್ತಿರಲಿಲ್ಲ ಎಂದವ ನಡೆದ ಘಟನೆಯನ್ನು ವಿವರಿಸಿದ. ಅವನ ಕಾಲು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡು, ಹಿತ್ ತುಂಬ ನೋವಾಗ್ತಿದೆಯಾ ಎಂದು ಕೇಳಿದರೆ, ನೋವು ಕಡಿಮೆ ಇದೆ, ಆದರೆ ಡಾಕ್ಟ್ರು ಒಂದು ವಾರ ರೆಸ್ಟ್ ಮಾಡಲು ಹೇಳಿದ್ದಾರೆ. ಈ ವಿಷಯ ಶ್ರೀಗೆ ಗೊತ್ತಾದರೆ ತುಂಬ ನೊಂದ್ಕೊಳ್ತಾಳೆ ಎಂದವ, ನನ್ನ ಮೊಬೈಲ್ ಚಿಕ್ಕಮ್ಮನ ಹತ್ರ ಇದೆ ಎಂದ. ಅದಕ್ಕೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿರೋದು ಎಂದು ಕೇಳಿದರು ಸರಸ್ವತಿಯವರು. ಹೌದು ಅಕ್ಕ ಎಂದು ಅವರ ಬಳಿಗೆ ಬಂದ ಸೀತಾರವರು, ಡಾಕ್ಟರ್ ಹಿತ್ಗೆ ರೆಸ್ಟ್ ಬೇಕು ಅಂದಿದ್ದಾರೆ, ಮೊಬೈಲ್ ಆನ್ ಇದ್ದರೆ ಆಫೀಸಿಂದ ಕಾಲ್ ಬರಬಹುದು ಅಂತ ನಾನೇ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದು ಎಂದರು. ಸೀತಾ, ಹೀಗಾಗಿದೆ ಅಂತ ನಂಗೆ ಕಾಲ್ ಮಾಡಿ ಹೇಳ್ಬೋದಿತ್ತಲ್ವಾ ಎಂದು ಸರಸ್ವತಿಯವರು ಪ್ರಶ್ನಿಸಿದಾಗ, ಹೇಳಬೇಕು ಅನ್ನುವಷ್ಟರಲ್ಲಿ ನೀವೇ ಬಂದ್ರಿ ಅಕ್ಕ ಎಂದರು. ಅರೆ ಚಿಕ್ಕಪ್ಪ, ನೀವು ಯಾವಾಗ ಬಂದ್ರಿ ಎಂದು ಕೇಳಿದ ಶ್ರೀಹಿತ್ಗೆ, ಇವತ್ತು ಬೆಳಗ್ಗೆ ಬಂದೆ, ನೀನು ಮತ್ತು ಸೀತಾ ಇಲ್ಲಿದ್ದೀರಿ ಅಂತ ಗೊತ್ತಾಯಿತು, ಅದಕ್ಕೆ ಅತ್ತಿಗೆ ಮತ್ತು ಹಾಸಿನಿ ಜೊತೆ ಇಲ್ಲಿಗೆ ಬಂದೆ ಎಂದರು ಹೇಮಂತ್ರವರು. ತದನಂತರ ಸ್ವಲ್ಪ ಹೊತ್ತು ಅವರ ಜೊತೆ ಮಾತನಾಡಿದವನು ಸೀತಾರವರ ಕಡೆಗೆ ನೋಡಿ, ಚಿಕ್ಕಮ್ಮ ನನ್ನ ಮೊಬೈಲ್ ಕೊಡಿ, ನಾನು ಶ್ರೀ ಜೊತೆ ಮಾತಾಡಬೇಕು ಎಂದ. ಸೀತಾರವರು, ಆಮೇಲೆ ಮಾತಾಡು ಕಂದ, ಮೊದಲು ಊಟ ಮಾಡಿ ರೆಸ್ಟ್ ತಗೋ ಎಂದವರೇ ಅವನಿಗೆ ಊಟ ತಂದು ಕೊಟ್ಟರೆ ಹಾಸಿನಿ ಅವನ ಬಳಿಯಲ್ಲಿ ಕುಳಿತಳು. ಅಕ್ಕ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಎಂದ ಸೀತಾರವರು ಸರಸ್ವತಿಯವರನ್ನು ತಮ್ಮ ಕೋಣೆಗೆ ಕರೆದೊಯ್ದರು. ಹೇಳು ಸೀತಾ, ಏನು ವಿಷಯ? ಅಕ್ಕ, ನಾನು ಅವತ್ತೇ ನಿಮಗೆ ಹೇಳಿದ್ದೆ ಶ್ರೀಯಾಳಿಂದ ನಮ್ಮ ಹಿತ್ ಜೀವಕ್ಕೆ ಆಪತ್ತು ಇದೆ ಅಂತ, ಅವಳ ಜಾತಕದಲ್ಲಿ ವಿಧವೆಯಾಗಿ ಬಾಳುವ ಯೋಗವಿದೆ ಅಂತ. ಆದರೆ ನೀವು ನನ್ನ ಮಾತನ್ನು ನಂಬಲಿಲ್ಲ. ಈಗ ನೋಡಿ ಏನಾಯಿತು ಅಂತ. ನನ್ನನ್ನು ಕಾಪಾಡೋಕೆ ಹಿತ್ತ ರೌಡಿಗಳ ಜೊತೆ ಹೊಡೆದಾಡಿದ, ಒಪ್ಕೊಳ್ತೀನಿ. ಆದರೆ ಅವನಿಗೆ ಹೀಗೆ ಆಗಲು ಕಾರಣ ಅವಳೇ. ಮನೆಯಲ್ಲೇ ಆಕ್ಸಿಡೆಂಟ್ ಅಂತ ಸುಳ್ಳು ಹೇಳಿದೆ. ಇರೋ ವಿಷಯವನ್ನು ಹೇಳಿದರೆ ಖಂಡಿತ ಅತ್ತೆ ಮಾವ ಶ್ರೀಯಾಳಿಂದ ಡೈವೋರ್ಸ್ ಪಡೆಯಲು ಹೇಳ್ತಾರೆ ಹಿತ್ಗೆ ಎಂದರು. ಸೀತಾ, ಇಷ್ಟು ವರ್ಷ ಅಮೇರಿಕದಲ್ಲಿ ಇದ್ದವಳು ನೀನು, ಇದನ್ನೆಲ್ಲ ನಂಬ್ತೀಯಾ? ಅಕ್ಕ, ಭಾರತದಲ್ಲೇ ಇಷ್ಟು ವರ್ಷ ಇದ್ದ ನಿಮಗೆ ಇನ್ನೂ ಇದರ ಮೇಲೆ ನಂಬಿಕೆ ಇಲ್ವಾ? ಹಿತ್ ನಾನು ಹೆತ್ತ ಮಗ ಅಲ್ಲದೆ ಹೋದರೂ ಅವನು ನನಗೆ ಮಗನೇ. ಅವನಿಗೆ ನೋವಾದರೆ ನಂಗೆ ಸಹಿಸೋಕ್ಕಾಗಲ್ಲ. ಅಂಥದ್ರಲ್ಲಿ ಅವನ ಜೀವಕ್ಕೇನಾದರೂ ಆದರೆ? ನೋ, ಹಾಗಾಗಬಾರ್ದು.
ನಾನು ಅದಕ್ಕೆ ಬಿಡೋದಿಲ್ಲ ಎಂದವರಿಗೆ ಈಗ ನಾನೇನು ಮಾಡಬೇಕು ಅಂತ ಹೇಳ್ತಿದ್ಯಾ ಎಂದು ಕೇಳಿದರು ಸರಸ್ವತಿಯವರು. ಹಿತ್ ಮತ್ತು ಅವಳನ್ನು ದೂರ ಮಾಡಬೇಕು. ಸೀತಾ, ನಮಗೆ ಹಿತ್ ಜೀವ ಮುಖ್ಯ ಅಕ್ಕ. ಆದರೂ ಶ್ರೀ ಪಾಪ ಅವಳು. ನಿಮಗೆ ಮಗ ಮುಖ್ಯನಾ ಸೊಸೆ ಮುಖ್ಯನಾ? ಏನು ಹೇಳ್ತಿದ್ಯಾ ಸೀತಾ? ಮಗ ಮುಖ್ಯ ಆದರೆ ಇನ್ನು ಮುಂದೆ ಅವಳು ಅವಳ ತವರಲ್ಲೇ ಇರಲಿ. ಹಾಗೆ ನಾನು ಹಿತ್ ಮುಂದೆ ಏನೇ ಹೇಳಿದರೂ ನೀವು ನನಗೆ ಸಪೋರ್ಟ್ ಮಾಡಬೇಕು ಎಂದಾಗ ಬೇರೆ ದಾರಿ ಕಾಣದೆ ಸರಿ ಎಂದು ಸಮ್ಮತಿಸಿದರು ಸರಸ್ವತಿಯವರು. ದೇವ್ರೇ, ಹಿತ್ ಎಲ್ಲಿದ್ದಾನೆ, ಅವನಿಗೆ ಏನಾಗಿದೆ ಅಂತ ನನಗೇನೂ ಗೊತ್ತಿಲ್ಲ. ಅವನನ್ನು ನೀನೇ ಕಾಪಾಡಪ್ಪ. ನನ್ನ ಜಾತಕದಲ್ಲಿ ಏನಿದೆಯೋ ಗೊತ್ತಿಲ್ಲ. ಅಶು ಥರ ಹಿತ್ಗೆ ಏನೂ ಆಗಬಾರ್ದು ಎಂದು ದೇವರಲ್ಲಿ ಮೊರೆ ಇಡುತ್ತಿದ್ದಳು ಶ್ರೇಯಾ. ಅಕ್ಕ, ಎಷ್ಟು ಡೀಪಾಗಿ ದೇವರ ಹತ್ರ ಏನು ಕೇಳ್ತಿದ್ದೆ ಎಂದು ಪ್ರಶ್ನಿಸಿದ ಸ್ವರಾಳಿಗೆ, ಏನಿಲ್ಲ ಸ್ವರ, ಬಾ ಪ್ರದಕ್ಷಿಣೆ ಹಾಕಿ ಬರುವ ಎಂದಳು ಶ್ರೇಯಾ. ಅಷ್ಟರಲ್ಲಿ ಸ್ವರಾಳ ಕೈಯಿಂದ ಮೊಬೈಲ್ ಕಿತ್ತುಕೊಂಡ ಶ್ರೇಯಸ್. ಏ ಕೋತಿ, ನನ್ನ ಮೊಬೈಲ್ ಕೊಡು. ಕೊಡಲ್ಲ. ಅಕ್ಕ, ನನ್ನ ಮೊಬೈಲ್ ಕೊಡಲು ಹೇಳು ಅವನಿಗೆ ಎಂದು ಶ್ರೇಯಾಳ ಬಳಿ ಹೇಳಿದಾಗ, ಶ್ರೇಯು, ಇದು ದೇವಸ್ಥಾನ, ಇಲ್ಲಿ ನಿಮ್ಮ ಜಗಳ ಬೇಡ, ಸ್ವರಾಗೆ ಅವಳ ಮೊಬೈಲ್ ಕೊಡು ಎಂದು ಹೇಳಿದಳು ಶ್ರೇಯಾ. ಅಕ್ಕ, ಇದು ದೇವಸ್ಥಾನ ಅಂತಲೇ ನಾನು ಅವಳ ಮೊಬೈಲ್ ತಗೊಂಡಿದ್ದು, ಇಲ್ಲಾಂದರೆ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕುವುದನ್ನು ಕೂಡ ರೀಲ್ಸ್ ಮಾಡ್ತಾಳೆ ಈ ಲೂಸು ಎಂದವನ ಮಾತಿಗೆ ಶ್ರೇಯಾಳಿಗೆ ನಗು ಬಂದರೂ ತಡೆದುಕೊಂಡಳು. ಆದರೆ ತನ್ನ ತಮ್ಮ ತನ್ನ ಬಗ್ಗೆ ಮಾಡಿದ ಗುಣಗಾನ ಕೇಳಿ ಪೆಚ್ಚು ಪೆಚ್ಚಾಗಿ ನಕ್ಕವಳು, ಅದು ರೀಲ್ಸ್ ಅಲ್ಲ ಕಣೋ, ಹಣೆಯಲ್ಲಿ ಕುಂಕುಮ ಇಟ್ಟದು ಸರಿಯಾಗಿದೆಯಾ ಅಂತ ಸೆಲ್ಫಿ ಕ್ಯಾಮರಾದಲ್ಲಿ ನೋಡ್ತಿದ್ದೆ ಎಂದಳು. ಹಾಗಾದರೆ ಇದೇನು ಎಂದವ ತನ್ನ ಇನ್ಸ್ಟಾಗ್ರಾಮ್ ತೆರೆದು ಸ್ವಲ್ಪ ಹೊತ್ತಿಗೂ ಮೊದಲು ಅವಳು ಮಾಡಿದ ರೀಲ್ಸ್ ಶ್ರೇಯಾಳಿಗೆ ತೋರಿಸಿದ. ದೇವಸ್ಥಾನದ ಮೆಟ್ಟಲೇರುವ ರೀಲ್ಸ್ ಮಾಡಿದ್ದಳು ಸ್ವರ. ಶ್ರೇಯಾ ಅವಳೆಡೆಗೆ ಉರಿನೋಟ ಬೀರಿದರೆ ಸ್ವರ ಅವಳ ಕಡೆಗೆ ನೋಡದೆ ದೇವಸ್ಥಾನದಿಂದ ಹೊರಬಂದಳು. ಅಷ್ಟರಲ್ಲಿ ಅಲ್ಲೇ ಮರದ ಬಳಿಯಲ್ಲಿ ಸ್ವಾಮೀಜಿ ಕುಳಿತಿರುವುದನ್ನು ಕಂಡು, ಅಕ್ಕ ಅಲ್ಲಿ ನೋಡು ಸ್ವಾಮೀಜಿ, I think ಇವರು ಫ್ಯೂಚರ್ ಪ್ರೆಡಿಕ್ಟ್ ಮಾಡ್ತಾರೆ, ಬಾ ನಾವಲ್ಲಿಗೆ ಹೋಗೋಣ ಎಂದವಳೇ ಅವಳ ಕೈ ಹಿಡಿದು ಸ್ವಾಮೀಜಿಯ ಬಳಿ ಕರೆದೊಯ್ದಳು. ಶ್ರೇಯಸ್ನ ಕೈಯಿಂದ ಮೊಬೈಲ್ ಪಡೆದವಳು ಕಣ್ಣು ಮುಚ್ಚಿ ಧ್ಯಾನದಲ್ಲಿ ಕುಳಿತಿದ್ದವರ ಜೊತೆ ಸೆಲ್ಫಿ ತೆಗೆದರೆ ಶ್ರೇಯಸ್ ಹಣೆ ಚಚ್ಚಿಕೊಂಡ. ಸ್ವಾಮೀಜಿ ಅವಳ ಕರೆಗೆ ನಿಧಾನವಾಗಿ ಕಣ್ಣು ತೆರೆದವರು ಮುಗುಳ್ನಗೆ ಬೀರಿದಾಗ, ಇವಳು ನಮ್ಮ ಅಕ್ಕ, ಇತ್ತೀಚೆಗಷ್ಟೇ ಮದುವೆ ಆಯಿತು, ಅವಳ ಭವಿಷ್ಯ ಹೇಗಿರುತ್ತೆ ಅಂತ ಹೇಳ್ತೀರಾ ಎಂದು ಕೇಳಿಯೇ ಬಿಟ್ಟಳು. ಸ್ವರ ಹಾಗೂ ಶ್ರೇಯಾ ಇಬ್ಬರನ್ನು ನೋಡಿದವರು ಶ್ರೇಯಾಳನ್ನು ತಮ್ಮ ಬಳಿಗೆ ಕರೆದರು. ಜೀವನದಲ್ಲಿ ತುಂಬ ನೋವು ಅನುಭವಿಸಿದ್ಯಾ, ಮನದಲ್ಲಿ ಹಲವಾರು ಗೊಂದಲಗಳಿವೆ, ಜೊತೆಗೆ ಗಂಡನ ಮೇಲೆ ಪ್ರೀತಿಯೂ ಇದೆ. ಅದು ಇವತ್ತು ನಿನ್ನೆಯ ಪ್ರೀತಿಯಲ್ಲ, ವರ್ಷಗಳಿಂದ ಮನಸ್ಸಲ್ಲಿ ಬಚ್ಚಿಟ್ಟುಕೊಂಡಿದ್ದ ಪ್ರೀತಿ. ಮನಸ್ಸು ಒಲ್ಲದವನ ಜೊತೆ ವಿವಾಹವಾದರೂ ವಿಧಿ ಮತ್ತೆ ನಿನ್ನನ್ನು ನಿನ್ನ ಒಲವಿನ ಜೊತೆ ವಿವಾಹವಾಗುವಂತೆ ಮಾಡಿತು.
ಮತ್ತೆ ಎಲ್ಲಿ ಅವನನ್ನು ಕಳೆದುಕೊಳ್ಳುವೆನೋ ಎಂಬ ಭಯ ನಿನ್ನ ಮನಸ್ಸಲ್ಲಿ ಇದೆ. ತಪ್ಪು ಮಾಡದೇ ಇದ್ದರೂ ನಿನ್ನನ್ನು ಗುರಿ ಮಾಡಿರುವ ದುಷ್ಟರು ನಿನ್ನ ಸುತ್ತಲೂ ಇದ್ದಾರೆ ಮಗಳೇ. ಆದರೆ ನಿನ್ನ ಪ್ರೀತಿಗಿರುವ ಶಕ್ತಿ ಮುಂದೆ ಉಳಿದ ಶಕ್ತಿಗಳೆಲ್ಲವೂ ನಿಷ್ಕ್ರಿಯವಾಗುವುದು. ಯಾರೆಷ್ಟೇ ಪ್ರಯತ್ನಿಸಿದರೂ ನಿನ್ನ ಒಲವನ್ನು ಖಂಡಿತ ನಿನ್ನಿಂದ ದೂರ ಮಾಡಲಾರರು. ಧೈರ್ಯದಿಂದ ಜೀವನದಲ್ಲಿ ಮುನ್ನುಗ್ಗು, ಭಯ ಬೇಡ. ಅವನು ನಿನ್ನವನೇ, ನಿನ್ನನ್ನು ಬಿಟ್ಟು ಅವನು ಇರಲಾರ. ಒಲವ ದಾರಿಯಲ್ಲಿ ಪರೀಕ್ಷೆಗಳು ಹಲವಾರು, ಆದರೆ ಯಶಸ್ಸು ಒಲವಿನದ್ದೇ ಎಂದರೆ ಅವರ ಮಾತುಗಳಿಂದ ಶ್ರಿಯಾಳ ಮನಸ್ಸು ಹಗುರವಾಯಿತು. ಅವರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಡಲನುವಾದಾಗ, ಮಗಳೇ, ನಿನ್ನ ಸಹೋದರಿಗೆ ಹೇಳು, ಧ್ಯಾನದಲ್ಲಿರುವವರ ಜೊತೆಗೆ ಸೆಲ್ಫಿ ತೆಗೆಯುವುದು ಉತ್ತಮ ಹವ್ಯಾಸವಲ್ಲ ಎಂದಾಗ ಶ್ರಿಯಾ ಸ್ವರಾಳ ಕಡೆಗೆ ನೋಡಿದರೆ, ಸ್ವಾಮೀಜಿ, ನಿಮಗೆ ಸೆಲ್ಫಿ ಬಗ್ಗೆ ಗೊತ್ತಾ? ಹಾಗಾದರೆ ನೀವು ಮಾಡರ್ನ್ ಸ್ವಾಮೀಜಿ ಬಿಡಿ. ಹೌದು, ನಾನು ಸೆಲ್ಫಿ ತೆಗೆದದ್ದು ಗೊತ್ತಿದ್ದರೂ ನೀವು ನನ್ನ ತಡೀಲಿಲ್ಲ ಅಂದರೆ ನಿಮಗೂ ಸೆಲ್ಫಿ ತೆಗೆಯುವುದರಲ್ಲಿ ಪ್ರಾಬ್ಲಮ್ ಇಲ್ಲ ಅಂತ ತಾನೇ ಅರ್ಥ ಎಂದಾಗ ಅವಳ ಬಾಯಿ ಮುಚ್ಚಿಸಿದ ಶ್ರೇಯಾ, ಕ್ಷಮಿಸಿ ಸ್ವಾಮೀಜಿ, ನನ್ನ ತಂಗಿ ಚಿಕ್ಕ ಮಗು ಥರ ಎಂದವಳೇ ಅವಳನ್ನು ಅಲ್ಲಿಂದ ಮನೆಗೆ ಕರೆದೊಯ್ದಳು. ಮುಂದುವರೆಯುವುದು.